ಸ್ಟಾರ್ಟ್.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರಂದು ಪ್ರತಿಯೊಂದು ಮನೆಗೆ ಸಮೀಕ್ಷಕರು ಬರುವರಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ನದಾಫ್ ಪಿಂಜಾರ ಜನರ ಸಮೀಕ್ಷೆಯನ್ನು ನಾವು ಸರಿಯಾಗಿ ನಮೂದಿಸಿ, ಜಾತಿ ಕಾಲಂನಲ್ಲಿ ಹಾಗೂ ಧರ್ಮದ ಕಾಲಂನಲ್ಲಿ ಸರಿಯಾಗಿ ನಮೂದಿಸಲು ನಮ್ಮ ರಾಜ್ಯ ಸಂಘದವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ನಾವು ಮಾಡಬೇಕು. ಫಸ್ಟು ಮನೆಯ ಯಜಮಾನನು ಮಾತ್ರ, ಎನ್ಯುಮರೇಟರ್ ಬಂದಾಗ ಮನೆಯ ಯಜಮಾನ ಮಾತ್ರ ಅವಾಗ ಕ್ವಶನ್ ಉತ್ತರ ಕೊಡಬೇಕು. ಆ ಮನೆಗೆ ಬರುವ ಪೂರ್ವದಲ್ಲಿ ನಾವು ಆ ಮನೆಯ ಕುಟುಂಬದ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಎಲೆಕ್ಷನ್ ವೋಟರ್ ಐಡಿ ಇವನ್ನೆಲ್ಲ ರೆಡಿ ಇಟ್ಕೋಬೇಕು. ಅವರು ಎನ್ಯುಮರೇಟರ್ ಬಂದಾಗ ನಾವು ಅಲ್ಲಿ ಐತಿ, ಇಲ್ಲಿ ಐತಿ ಅಂತ ಹುಡುಕಾಡ್ತಕ್ಕಂತ ಪ್ರಕ್ರಿಯೆ ಮಾಡಬಾರ್ದು. ಯಾಕಂದ್ರೆ ಟೈಮ್ ಲಿಮಿಟ್ ಐತಿ ಇದು. ಪ್ರತಿಯೊಬ್ಬ ಒಬ್ಬ ಎನ್ಯುಮರೇಟರ್ 150 ಮನೆಗಳನ್ನ ಗಣತಿ ಮಾಡಬೇಕಾಗತ್ತೆ. ಆದ ಕಾರಣ ನಾವು ಎಲ್ಲಾ ಮನೆಯಲ್ಲಿ ನೀವು ಸರಿಯಾಗಿ ಎಲ್ಲರಿಗೂ ಡೈರೆಕ್ಷನ್ ಕೊಡಬೇಕು. ಇವೆಲ್ಲ ಮೂರು ರೆಕಾರ್ಡ್ಗಳನ್ನ ರೆಡಿ ಮಾಡ್ಕೋಬೇಕು. ಮನೆ ಯಜಮಾನ ಮಾತ್ರ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಬರೀಬೇಕು. ಆ ನಂತರ ರೇಷನ್ ಕಾರ್ಡ್ ಇರತಕ್ಕಂತ ಒಂದು ಕುಟುಂಬದ ಸದಸ್ಯರು ಮನೆಯಲ್ಲಿ ನಾಲ್ಕೈದು ಮಂದಿ ಇದ್ರು ಸಹಿತ ಅವರು ನಾಲ್ಕೈದು ಕುಟುಂಬ ಅಂತ ಕನ್ಸಿಡರ್ ಮಾಡ್ಕೋಬೇಕು. ಒಂದು ರೇಷನ್ ಕಾರ್ಡಿಗೆ ಒಂದು ಕುಟುಂಬ, ಮತ್ತೊಂದು ರೇಷನ್ ಕಾರ್ಡಿಗೆ ಮತ್ತೊಂದು ಕುಟುಂಬ. ಈಗ ಆ ಕುಟುಂಬದಲ್ಲಿ ಎಷ್ಟು ರೇಷನ್ ಕಾರ್ಡ್ ಅಷ್ಟು ಕುಟುಂಬದ ಮಾಹಿತಿಯನ್ನು ಒದಗಿಸಬೇಕು. ನಾವು ಮೇನ್ ಮುಖ್ಯವಾಗಿ ಜಾತಿ ಮತ್ತು ಧರ್ಮದ ವಿಷಯವಾಗಿ ನಮ್ಮಲ್ಲಿ ಕಾಂಪ್ಲಿಕೇಶನ್ ಐತಿ. ಆದ್ರೆ ಜಾತಿ ಮತ್ತು ಧರ್ಮದ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ, ಧರ್ಮ ಇದ್ದಲ್ಲಿ ನಮ್ಮದು ಇಸ್ಲಾಂ, ಜಾತಿ ಇದ್ದಲ್ಲಿ ಪಿಂಜಾರ್ ಅಥವಾ ನದಾಫ್, ಉಪಜಾತಿ ಇದ್ದಲ್ಲಿ ನಾವೇನು ಬರೆದಿಬೇಡ, ಡ್ಯಾಶ್ ಇಟ್ಟು ನಡೀತೈತಿ ಏನು. ಆದ ಕಾರಣ ಇದನ್ನು ಕಡ್ಡಾಯವಾಗಿ ಬರ್ದೀವಿ ಅಂತಂತಂದ್ರ ನಮ್ಮ ಪಿಂಜಾರ ಜನರ ಸ್ಥಿತಿಗತಿಗಳ ಬಗ್ಗೆ ಈ 1ರಿಂದ 60 ಕಾಲಂ ಆ ಮಾಹಿತಿ ಸರ್ಕಾರಕ್ಕೆ ಹೋಗುತ್ತೆ. 1ರಿಂದ 40 ಕಾಲಂ ಏನದಲ್ಲ, 1ರಿಂದ 40 ಕಾಲಂನೊಳಗ ಕುಟುಂಬದ ಸದಸ್ಯರ ಮತ್ತು ಕುಟುಂಬದ ಮುಖ್ಯಸ್ಥರ ಮಾಹಿತಿ ಐತಿ. ಪ್ರತಿಯೊಂದು ಕುಟುಂಬದ ಮುಖ್ಯಸ್ಥರು ಅವರು ಕೇಳಿದ ಪ್ರಶ್ನೆಗಳಿಗೆ ನಿಖರವಾಗಿ ಉತ್ತರ ಬರೆಯಬೇಕು. ಮನಿ ಇದ್ರ ಮನಿ ಅಂತ ಬರೀರಿ. ಅವ್ರು ಏನ್ ಕೇಳ್ತಾರ, ನಿಮ್ಮ ಆಧಾರ್ ಕಾರ್ಡ್ ಏನ್ ಲಿಂಕ್ ಆಗೈತಿ, ಅದನ್ನೆಲ್ಲವನ್ನು ಯಾವುದು ಮುಚ್ಚಿಡಲಾರದೆ ನಿಖರವಾಗಿ ಮಾಹಿತಿಯನ್ನು ಕೊಡಬೇಕು. ಏನ್ 41ರಿಂದ 60ರವರೆಗೆ ಆ ಕುಟುಂಬದ ಮಾಹಿತಿ ಐತಿ, ಅದನ್ನ ಸಾಮಾನ್ಯವಾಗಿ ಕೊಡ್ಲಿಕ್ಕೆ ಅನುಕೂಲ ಐತಿ. ಆದ್ರೆ 1ರ 40 ಕಾಲಂ ಏನದಲ್ಲ, ಈ ಮನೆಯ ಮುಖ್ಯಸ್ಥರು ಮತ್ತು ಮನೆಯ ಸದಸ್ಯರು ಅವರ ಇರತಕ್ಕಂತ ಎಲ್ಲಾ ಮಾಹಿತಿ, ಅವರ ಆದಾಯ, ಅವರ ಎಜುಕೇಶನ್, ಅವರ ಮುಖ್ಯಸ್ಥರೊಂದಿಗೆ ಸಂಬಂಧ, ಆನಂತರ ಉತ್ಪನ್ನ, ಅವನ್ನೆಲ್ಲವನ್ನು ನಿಖರವಾದ ಮಾಹಿತಿಯನ್ನು ನಾವು ಕೊಡಬೇಕು. ಇವೆಲ್ಲಕ್ಕಿಂತ ಮುಂಚೆವಾಗಿ ಅವನ್ನೆಲ್ಲ ಕಾಮನ್ ಆಗಿ ಎಲ್ಲ ಕೊಡ್ತಕ್ಕಂಥ ಮಾಹಿತಿ ಇದು. ಆದ್ರೆ ಮುಖ್ಯವಾಗಿ ನಮಗ ಏನಂತಂದ್ರೆ ಜಾತಿ ಇದು. ನಮ್ಮದು ಕ್ಯಾಟಗರಿ 1 ಅತಿ ಹಿಂದುಳಿದ ಜಾತಿ ಅಂತಲೇ ಕರ್ನಾಟಕ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ. ಅತಿ ಹಿಂದುಳಿದ ಜಾತಿಯವರು ಎಷ್ಟು ಮಂದಿ ಅದೀವು, ನಾವು ಎಷ್ಟು ಕುಟುಂಬಗಳದಾವು, ನಾವು ಎಷ್ಟು ಜನರದೀವು, ಎಷ್ಟು ನಾವು ಸೌಲಭ್ಯವನ್ನು ತಗೊಂಡಿವು ಅನ್ನುವ ಮಾಹಿತಿ ಇದರೊಳಗೆ ನಿಖರವಾಗಿ ಬರಬೇಕಾಗೈತಿ. ಏನು ಆದ ಕಾರಣ ನಾವು ಮನೆಗೆ ಬಂದಂತ ಎನ್ಯೂಮರೇಟರ್ಗೆ ಅಥವಾ ಅಧಿಕಾರಿಗಳಿಗೆ ಅವರನ್ನು ನಾವು ಸೌಜನ್ಯದಿಂದ ಒಳಗೆ ಬರಮಾಡಿಕೊಂಡು ಅವರಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ ಮನೆಯೊಳಗೆ ಕೂರಿಸಿ ಅವರಿಗೆ ಕೇಳಿದಂತ ಪ್ರಶ್ನೆಗಳಿಗೆ ಸೌಜನ್ಯದಿಂದ ಉತ್ತರ ಕೊಟ್ಟು ಬರ್ಸಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೇನೆ.
ಇಲ್ಲಿ ಕೊನೆಯದಾಗಿ ಹೇಳಿ, ಈಗ ಕಾಲಮ್ ಧರ್ಮದ ಕಾಲಮದಲ್ಲಿ ಮತ್ತು ಜಾತಿಯ ಕಾಲಮದಲ್ಲಿ ಏನೇನ್ ಬರ್ಸ್ಬೇಕಂತ ಹೇಳಿ ಕೊನೆಯದಾಗಿ.
ಧರ್ಮದ ಕಾಲಂನಲ್ಲಿ, ಧರ್ಮದ ಕೊನೆಯದಾಗಿ ಧರ್ಮದ ಕಾಲಂನಲ್ಲಿ ಇಸ್ಲಾಂ, ಧರ್ಮದ ಕಾಲಂ ಇಸ್ಲಾಂ ಕೋಡ್ ನಂಬರ್ 02 ಏನು. ಆನಂತರ ಜಾತಿಯ ಕಾಲಂನಲ್ಲಿ ಪಿಂಜಾರ್ ಅಥವಾ ನದಾಫ್. ನಮ್ಮಲ್ಲಿ ಸಾಧಾರಣ ಈ ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಸಾಧಾರಣ ಜಾತಿ ಎಲ್ಲರೂ ಪಿಂಜಾರ್ ಅಂತ ಬರ್ಸಿವಿ ನಾವು. ಪಿಂಜಾರ್ ಅಂತ ಬರ್ಸಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆನಂತರ ಈ ನಮ್ಮ ನಂತರ ಅದ್ರ ತಳಗನ ಐತಿ ಪಿಂಜಾರ್ ಮುಸ್ಲಿಂ ಅಂತ ಐತಿ, ಅದನ್ನು ಬರ್ಸುವ ಅವಶ್ಯಕತೆ ಇಲ್ಲ. ನದಾಫ್ ಪಿಂಜಾರ್ ನದಾಫ್ ಮುಸ್ಲಿಂ ಅಂತ ಐತಿ, ಅದನ್ನು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ನೇರವಾಗಿ ನಾವು ಪಿಂಜಾರ್ ಅಥವಾ ನದಾಫ್ ಈ ಜಾತಿ ಕಾಲದಲ್ಲಿ ಮಾತ್ರ ಬರ್ಸಬೇಕು.
ಮತ್ತು ಉಪಜಾತಿ ಕಾಲಂ?
ಉಪಜಾತಿ ಕಾಲಂ ನಮ್ಮಲ್ಲಿ ಪಿಂಜಾರ್ ನದಾಫ್ ಜಾತಿಯೊಳಗೆ ಉಪಜಾತಿ ಇಲ್ಲವೇ ಇಲ್ಲ. ಆದ ಕಾರಣ ಡ್ಯಾಶ್ ಇಟ್ಬಿಟ್ರೆ. ಅದಕ್ಕೆ ಉಪಜಾತಿಗೆ ಕೋಡು ಇರುವುದಿಲ್ಲ. ಅದು ಬರ್ಸಿದ್ರು ಅಷ್ಟೇ, ಬರ್ಸಿದ್ರು ಅಷ್ಟೇ. ಆದ್ರೆ ಮೇನ್ ನಾವೇನ್ ಜಾತಿ ಬರ್ಸಿಲ್ಲ ಅದಕ್ಕೆ ಮಾತ್ರ ಕೋಡ್ ಇರುತ್ತೆ, ಅದಕ್ಕೆ ಕನ್ಸಿಡರ್ ಆಗತ್ತೆ.
ಮುಸ್ಲಿಂ ಅಂತ ಬರ್ಸ್ಲಿಂದ ಏನಾಗುತ್ತೆ?
ಮುಸ್ಲಿಂ ಅಂತ ಬರ್ಸೋದ್ರಿಂದ Muslim also one of the caste, ಅದು ಒಂದು ಜಾತಿ. ಇಸ್ಲಾಂ ಧರ್ಮದೊಳಗಿನ Muslim also one of the caste, ಅದು ಒಂದು ಜಾತಿ. ಮುಸ್ಲಿಂ ಜಾತಿಯನ್ನು ನಮ್ಮ ಕರ್ನಾಟಕ ಸರ್ಕಾರದವರು 2B ಹೇಳುವಾಗ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಹಿಂಗಾಗಿ ಅವರು 2B ಸೌಲಭ್ಯವನ್ನು ಪಡ್ಕೋತಾ ಇದ್ದಾರೆ. ಅದು 4% ಅದನ್ನು ಪಡ್ಕೊಂತ ಇದ್ದಾರೆ. ನಮ್ಮನ್ನ ಹಿಂದುಳಿದ ಜನ ವರ್ಗ, ಅತಿ ಹಿಂದುಳಿದ ವರ್ಗ ಸೇರಿಸಿದಾರೆ. ನಮ್ಮ ಕೆಟಗರಿ 1 ಇರ್ತಕ್ಕಂಥ ನಮ್ಮ ಪಿಂಜಾರ್ ನದಾಫ್ ಮಂದಿನ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿಸಿರೋದ್ರಿಂದ ನಾವು ಕೆಟಗರಿ 1 ಬರ್ತಕ್ಕಂಥ ನಾವೆಲ್ಲ ಪಿಂಜಾರ್ ಜನರು ಪಿಂಜಾರ್ ಅಂತ ಬರ್ಸ್ಬೇಕು.
ಧನ್ಯವಾದಗಳು.